ಬೆಂಗಳೂರು ನಗರದ ಮನೆ ಮಾಲೀಕರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ತರ್ಟಿ ಫಾರ್ಟಿ ಮನೆ ನಿರ್ಮಿಸೋರಿಗೆ ಓಸಿ ಹಾಗೂ ಸಿಸಿಯಲ್ಲಿ ಡಿಸ್ಕೌಂಟ್ ಸಿಕ್ಕಿದೆ. ಸಿಸಿ ಹಾಗೂ ಓಸಿಯಿಂದ ವಿನಾಯಿತಿ ನೀಡಿ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಬೆಂಗಳೂರು ನಗರದ ಮನೆ ಮಾಲೀಕರಿಗೆ ಇದೀಗ ಸರ್ಕಾರದ ಕಡೆಯಿಂದ ಗುಡ್ ನ್ಯೂಸ್ ಸಿಕ್ಕಿದೆ. ತರ್ಟಿ ಫಾರ್ಟಿ ಮನೆ ನಿರ್ಮಿಸೋರಿಗೆ ಓಸಿ ಹಾಗೂ ಸಿಸಿಯಿಂದ ವಿನಾಯಿತಿ ನೀಡಲಾಗಿದೆ. ಓಸಿ ಹಾಗೂ ಸಿಸಿಯಿಂದ ವಿನಾಯಿತಿ ನೀಡಿ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಸಾವಿರದ ಇನ್ನೂರು ಚದರ ಅಡಿ ಮನೆಗಳಿಗೆ ಓಸಿ ಹಾಗೂ ಸಿಸಿಯ ಅಗತ್ಯ ಇಲ್ಲ. ಇದು ಕಳೆದ ಸಂಪುಟ ಸಭೆಯಲ್ಲಿ ಈ ಒಂದು ಡಿಸಿಷನ್ ಕೈಗೊಂಡಿದ್ರು. ಸಂಪುಟ ಸಭೆ ನಿರ್ಣಯ ಅಧಿಕೃತ ಅಧಿಸೂಚನೆ ಕೂಡ ಇದೀಗ ಪ್ರಕಟವಾಗಿದೆ. ಬೆಂಗಳೂರಿನ ಜನರಿಗೆ ಈ ಆದೇಶದಿಂದ ಅನುಕೂಲವಾಗಲಿದೆ. ಇನ್ನು ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ತನಕ ನಿರ್ಮಿಸೋ ಜಿ ಪ್ಲಸ್ ಟೂ ಅಂದ್ರೆ ground floor plus two floor ಮನೆ ಹಾಗೂ ಸ್ಟಿಲ್ಸ್ ಪ್ಲಸ್ ತ್ರೀ ಅಂತಸ್ತಿನ ಕಟ್ಟಡಗಳಿಗೆ ಓಸಿ ಮತ್ತು ಸಿಸಿಯಿಂದ ವಿನಾಯಿತಿ ನೀಡಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. No need of O C and C C of up to thousand two hundred square feet building ಎನ್ನುವಂತಹ ಆದೇಶ ಇದು. ಕಳೆದ ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ನಿರ್ಣಯವನ್ನ ಕೈಗೊಂಡಿದ್ರು. ಇದೀಗ ಇದರ ಅಧಿಕೃತ ಅಧಿಸೂಚನೆ ಪ್ರಕಟವಾಗಿದೆ. ಹೀಗಾಗಿ ಬೆಂಗಳೂರಿನ ಬೆಂಗಳೂರು ನಗರದ ಮನೆ ಮಾಲೀಕರಿಗೆ ಇದೊಂದು ದೊಡ್ಡ ಸಿಹಿ ಸುದ್ದಿ. ತರ್ಟಿ ಫಾರ್ಟಿ ಮನೆ ನಿರ್ಮಿಸೋರಿಗೆ ಓ ಸಿ ಹಾಗೂ ಸಿ ಸಿಯಿಂದ ವಿನಾಯಿತಿ ಸಿಕ್ಕಿದೆ. ಓ ಸಿ ಅಂದರೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಹಾಗೂ ಸಿ ಸಿ ಅಂದರೆ ಕಂಪ್ಲೀಷನ್ ಸರ್ಟಿಫಿಕೇಟ್. ಸಿ ಸಿ ಪಡೆದ ನಂತರವೇ ಓ ಸಿಗೆ ಅಪ್ಲೈ ಮಾಡಬೇಕಾಗತ್ತೆ. ಅಂದರೆ ಸಿ ಸಿ ಅಂದರೆ ಎಲ್ಲ ಒಂದು ರೂಲ್ಸ್ಗಳನ್ನು ಫಾಲೋ ಮಾಡಿ ಈ ಬಿಲ್ಡಿಂಗನ್ನು ನಾವು ಅಧಿಕೃತವಾಗಿ ಕಟ್ಟಿದ್ದೇವೆ ಎನ್ನುವಂಥ ಸರ್ಟಿಫಿಕೇಟ್. ಓ ಸಿ ಅಂದರೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್. ಇದರ ಅರ್ಥ ಈ ಒಂದು ಬಿಲ್ಡಿಂಗ್ನಲ್ಲಿ ವಾಸ ಮಾಡೋದಕ್ಕೆ ಅಥವಾ ವಾಣಿಜ್ಯ ಕೆಲಸಗಳಿಗೆ ಈ ಬಿಲ್ಡಿಂಗ್ ಯೋಗ್ಯವಿದೆ ಎನ್ನುವಂತಹ ಸರ್ಟಿಫಿಕೇಟ್ ಇದು. ಆದರೆ ಇದೀಗ ತರ್ಟಿ ಫಾರ್ಟಿ ಮನೆ ನಿರ್ಮಿಸೋರಿಗೆ ಓ ಸಿ ಸಿ ಸಿಯಿಂದ ವಿನಾಯಿತಿ ಸಿಕ್ಕಿದೆ. ಸಿ ಸಿ ಹಾಗೂ ಓ ಸಿಯಿಂದ ವಿನಾಯಿತಿ ನೀಡಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಸಾವಿರದ ಇನ್ನೂರು ಚದರ ಅಡಿ ಮನೆಗಳಿಗೆ ಓ ಸಿ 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 ಅಗತ್ಯ ಇಲ್ಲ. ಇನ್ನು ಈ ಬಗ್ಗೆ ಕಳೆದ ಸಂಪುಟ ಸಭೆಯಲ್ಲಿ ಡಿಸಿಷನ್ ಕೈಗೊಂಡಿದ್ರು. ಆದರೆ ಸಂಪುಟ ಸಭೆಯ ನಿರ್ಣಯದ ಬಳಿಕ ಇದೀಗ ಅಧಿಕೃತ ಅಧಿಸೂಚನೆ ಪ್ರಕಟವಾಗಿದೆ. ಬೆಂಗಳೂರಿನ ಜನರಿಗೆ ಈ ಆದೇಶದಿಂದ ಅನುಕೂಲವಾಗಲಿದೆ. ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ತನಕ ನಿರ್ಮಿಸೋ ಜಿ ಪ್ಲಸ್ ಟೂ ಹಾಗೂ ಸ್ಟಿಲ್ಸ್ ಪ್ಲಸ್ ತ್ರೀ ಅಂತಸ್ತಿನ ಕಟ್ಟಡಗಳಿಗೆ ಸಿಸಿ ಮತ್ತು ಓಸಿಯಿಂದ ವಿನಾಯಿತಿ ನೀಡಿ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಕಳೆದ ಸಚಿವ ಸಂಪುಟ ಸಭೆಯಲ್ಲಿ ಒಂದು ಡಿಸಿಷನ್ ತಗೊಂಡಿದ್ರು. ಇದರ ಅಧಿಕೃತ ಅಧಿಸೂಚನೆ ಇದೀಗ ಪ್ರಕಟವಾಗಿದೆ. ಸೊ ಇದರಿಂದ ಬೆಂಗಳೂರಿನಲ್ಲಿ ಯಾರೆಲ್ಲ ಮನೆಯನ್ನ ನಿರ್ಮಿಸಬೇಕು ಅಥವಾ ಕಟ್ಟಡವನ್ನ ನಿರ್ಮಿಸಬೇಕು ಅಂತಿದ್ದಾರೆ ಮನೆ ಮಾಲೀಕರಿಗೆ ಇದೊಂದು ಸರ್ಕಾರದ ಕಡೆಯಿಂದ, ಜಿ ಬಿ ಎ ಕಡೆಯಿಂದ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅಂದರೆ ತರ್ಟಿ ಫಾರ್ಟಿ ಮನೆ ನಿರ್ಮಿಸೋರಿಗೆ ಓ ಸಿ ಹಾಗೂ ಸಿ ಸಿ ವಿನಾಯಿತಿ ಇರುತ್ತೆ. ಅಂದರೆ ಕಂಪ್ಲೀಷನ್ ಸರ್ಟಿಫಿಕೇಟ್ ಹಾಗೂ ಆಕ್ಯುಪೆನ್ಸಿ ಸರ್ಟಿಫಿಕೇಟಿಂದ ವಿನಾಯಿತಿ ಇರುವಂಥದ್ದು. ಈ ಒಂದು ವಿನಾಯಿತಿಯನ್ನು ನೀಡಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಸಾವಿರದ ಇನ್ನೂರು ಚದರ ಅಡಿ ಮನೆಗಳಿಗೆ ಓ ಸಿ ಹಾಗೂ ಸಿ ಸಿ ಅಗತ್ಯ ಇಲ್ಲ. ಅದಕ್ಕಿಂತ ಜಾಸ್ತಿ ಇದ್ದರೆ ಆಗ ಮಾತ್ರ ನೀವು ಈ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಹಾಗೂ ಕಂಪ್ಲೀಷನ್ ಸರ್ಟಿಫಿಕೇಟ್ ಮಾಡಿಸ್ಬೇಕಾಗುತ್ತೆ. ಕಳೆದ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ನಿರ್ಣಯವನ್ನ ಕೈಗೊಂಡಿದ್ರು. ಸಂಪುಟ ಸಭೆ ನಿರ್ಣಯ ಅಧಿಕೃತ ಅಧಿಸೂಚನೆ ಇದೀಗ ಪ್ರಕಟವಾಗಿದೆ. ಬೆಂಗಳೂರಿನ ಜನರಿಗೆ ಈ ಆದೇಶದಿಂದ ಸಾಕಷ್ಟು ಅನುಕೂಲ ಆಗುತ್ತೆ. ಇನ್ನು ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ತನಕ ground floor plus two floor ಜೊತೆಗೆ ಸ್ಟಿಲ್ಸ್ ಪ್ಲಸ್ ತ್ರೀ ಅಂತಸ್ತಿನ ಕಟ್ಟಡಗಳಿಗೆ ಸಿಸಿ ಹಾಗೂ ಒ ಸಿಯಿಂದ ವಿನಾಯಿತಿ ನೀಡಿ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿದೆ. ಜೊತೆಗೆ ಒ ಸಿ ಅಂದರೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್, ಹಾಗೆ ಸಿ ಸಿ ಅಂದರೆ ಕಂಪ್ಲೀಷನ್ ಸರ್ಟಿಫಿಕೇಟ್. ಸೊ ಇದೆರಡರಿಂದಲೂ ಕೂಡ ವಿನಾಯಿತಿ ಸಿಕ್ಕಿದೆ.